ಇವಾಗ ನೋಡ್ರಿ, ಸಾಯಂಕಾಲ 6 ಗಂಟೆ ಆತ್ರಿ. ನಾವು ಸಂತೆಗೆ ಹೋಗಿ ಮನೆಗೆ ಬರೋದ್ರೊಳಗೆ ತಮ್ಮನ್ನ ಮತ್ತು ಸಾನಿಯಾ ಬಂದಿದ್ದರು. ಮತ್ತು ಬಂದ ಸಾನಿಯಾ ತಮ್ಮ ಮತ್ತು ಸಾನಿಯಾ ಓದಕ್ಕೆ ಹೋದ್ಲು ರೀ. ಇಲ್ಲೇ ಅಲ್ಲಿ ನಮ್ಮ ಯಾಸ್ಮಿನ್ ಹೋಗಿದ್ಲು ರೀ ಓದಕ್ಕೆ, ಅಲ್ಲೇ ಕರ್ಕೊಂಡು ಹೋಗಿದ್ಲು ರೀ. ಇವತ್ತು ಆಕಿನೂ ಹೋದ್ಲು ರೀ ಓದಕ್ಕೆ. ನಮ್ಮ ತಮ್ಮನ್ನ ಇಲ್ಲಿ ಊಟ ಮಾಡತ್ತ. ತಮ್ಮನ್ನ, ಹೆಂಗಿತ್ತು ಇವತ್ತು ಶಾಲ್ಯಾಗ ಫಸ್ಟ್ ದಿನ?
ಮಸ್ತ್ ಇತ್ತು ಮಮ್ಮಿ.
ಮಸ್ತ್ ಇತ್ತು.
ಮಮ್ಮಿ, ಒಬ್ರು ಐತಲ್ಲ, ಹಿಂಗ್ ಕೈ ಮಾಡತ್ತಾರ ಸರ್, ಹಿಂಗ್ ಹೊಳತಾರ, ಹಿಂಗೆ ಅಂತ ಹಿಂಗ್ ಹಿಂಗ್ ಚಕ್ಕೊಳತ್ತಾರ.
ಮತ್ತು ಹೊಡ್ತಾ ಬಿಡ್ತದ ಅಂತೇಳಿ ಸರಸ್ಕೊಂತಾರ ಕೈ ಪಾಪ.
ನಾನು ನೋಡಿ ನಗ ಕುಂತು ಬಿಟ್ಟಿದ್ದೆ.
ನಗಬಾರ್ದಂಗ. ನೋಡ್ರಿ, ಇವತ್ತು ಅಮಾವಾಸ್ಯೆ ಅಲ್ರಿ, ಅಮಾವಾಸ್ಯೆ ಪೂಜೆನ ನಡೀತ್ರಿ ಈಗ ಮನೆಯೊಳಗೆಲ್ಲ. ಮಸ್ತಾಗಿ ನೋಡ್ರಿ, ಇಲ್ಲಿ ಹೂ ತೊಗೊಂಬಂದಿದ್ದಾರೆ. ಅಲ್ಲಿ ಸಂತೆ ಒಳಗೆ 10 ರೂಪಾಯ್ಗೆ ಹೂವನ್ನ ಇಟ್ಟಿರ್ತಾರೆ. ಅವನ್ನೆಲ್ಲ ತೊಗೊಂಬಂದು ದೇವ್ರ ಫೋಟೋಕ್ಕೆಲ್ಲ ಹಚ್ಚಿ ಮಸ್ತ್ ಅಲಂಕಾರ ಮಾಡಿ ಅವನ್ನೆಲ್ಲ ಶಮೆ ಅವನ್ನೆಲ್ಲ ತೊಳ್ಕೊಂಡು ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಲೋಬಂದಿಗೆ ಹಾಕಿದ್ ನೋಡ್ರಿ. ತಮ್ಮನ್ನ, ಏನ್ ಬೇಕಲ್ಲ ನೋಡಿ, ಎಲ್ಲ ನಿನ್ ಜಡಿನ ಹಿಡಕತ್ತೈತ ಅದ. ಹಂಗೆ ಮಾಡ್ಬೇಡ, ಕೈ ಹಂಗೆ ಮಾಡ್ಬೇಡ, ನಿನ್ ಕೈನ ಬಂದು ಹಿಡಿತೈತೆ ನೋಡದ ಸಾನಿಯಾ. ಅದೇ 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 ಅದೇ.
ಶಡಾವ್ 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 ಪಡ್ತು ತುಜಿ.
ಬಿಡ, ಹೊಡಿಬೇಡ.
ಹೊಸಲಿ ಹೊಸಲಿ ಹೊಸಲಿ.
ಹಿಡಿ ಹಿಡಿ ಹಿಡಿ.
ಹೋಗಲಿ ಹೋಗಲಿ.
ಅದು ನೋಡ ಹೆಂಗ್ ಮಾಡ್ತದ. ಅದೇ ಅದೇ ಎದ್ರಕಂದ ಓಡೋದು.
ಮತ್ತೆ ಹಿಂಗೆ ಮಾಡತ್ತಿದ್ನಲ್ಲ ಅದು ಹುಚ್ಚಿ ಹುಚ್ಚಿ.
ರೀ, ಏನಾತ್ರಿ ಇದು? ಓಪನ್ ಆತ?
ಓಪನ್ ಆಗೈತಿ.
ಓಪನ್ ಆಗೈತ್ರಿ, ಚಲೋ ಆತ್ ಬಿಡ್ರಿಪ್ಪ.
ಓಪನ್ ಆಗೈತಿ, ಆದ್ರೆ ಇದು ಆಗೋಲ್ದೆ.
ವರ್ಕ್ ಆಗೋಲ್ತನ್ರಿ?
ವರ್ಕ್ ಆಗೋಲ್ದ.
ಮಾಡಾಕತ್ತಾರೇನ್ರಿ ಇನ್ನೂ ಅದ?
ಓಪನ್ ಆಗೈತಿ ಇದು. ಓಪನ್ ಆಗೈತಿ, ಹಿಂಗೆಲ್ಲ ಬರಾಕತೈತಿ. ಅದೇ ಇವೆಲ್ಲ ಬ್ಯಾಕ್ಗ್ರೌಂಡ್ ಇವು.
ಇವು ಅದು ಇಲ್ಲ, ಅವತ್ತು ಇರ್ಲಿಲ್ಲ ಅಂದ್ರೆ ಏನು ಓಪನ್ ಆಕತ್ತಿಲ್ಲ, ಹೌದಿಲ್ರಿ?
ಇಲ್ಲ ಇಲ್ಲ. ಆದ್ರೂ ಇದು ಇದ್ರಾಗ ಬಂದಿಲ್ಲ ಇನ್ನೂ, ಪ್ಲೇ ಸ್ಟೋರ್ ಬಂದಿಲ್ಲ ಇನ್ನೂ ಇದು.
ಬರ್ಬೋದು, ಏನೋ ಮಾಡಾಕತ್ತಾರ್ರಿ ಒಟ್ಟು. ಅಷ್ಟ್ರ ಇಷ್ಟ್ರ ಬಂತಲ್ಲಿ ಈಗ ಬರ್ತೈತೆ ಅನ್ನೋದು ಗ್ಯಾರಂಟಿ ಆತ.
ಗೂಗಲ್ನಾಗ ಐತಿ.
ಹ್ಮ್ ಹ್ಮ್
ಗೂಗಲ್.
ಏನ ಅದ ಪ್ರಾಬ್ಲಮ್ ಆಗೇತ್ರಿ ಪಾಪ, ಅದಕ್ಕ ಇದು ತೆಗ್ದಾರ ಅವ್ರು. ಇಲ್ಲ ತಂದ್ರ ಅದ್ರಲಿಂತ್ರ ಅಷ್ಟು ಮಂದಿ ಉಪಯೋಗ ಐತಿ, ಯಾಕೆ ತೆಗಿತಾರ್ರಿ ಪಾಪ ಅವ್ರು?
ಮಂದಿಗೂ ಉಪಯೋಗ ಐತಿ, ಅವ್ರಿಗೂ ಉಪಯೋಗ ಐತಿ.
ಮತ್ರಿ?
ಹಿಂಗಂತೂ ಓಪನ್ ಆಗೈತಿ ಈಗ.
ಬೆಳಗಿನ ಮಠ ಅಂದ್ರೆ ಆದಷ್ಟು ಗೊಂಬೆ ಅವೆಲ್ಲ ಬಂದ್ಬಿಟ್ರೆ ಮತ್ತೆ ನಮ್ಮ <laughs> ಕೆಲಸ ಶುರು ಆಕತಿ.
ಸಾನಿಯಾ, ಅದು ಹಿಡಿದು ಏನೇನು ಮಾಡಾಕತ್ತೀರಿ ನೀವು? ಬಿಡ್ರಿ ಅದಕ್ಕೆ, ಫ್ರೀ ಬಿಡ್ಬೇಕು ಅದಕ್ಕೆ.
ಅದ್ ನೋಡಲ್ಲ ಹೆಂಗ್ ಮಕ್ಕೊಳಕತ್ತೈತಿ.
ಇರ್ಲಿ ಸರ್, ಬಿಡು, ತಳಗ್ ಬಿಡು ಅದನ್ನ. ತಳಗ ಎಷ್ಟು ಚಂದ ಆಟ ಆಡಕತ್ತಿತ್ತು ಅದ.
The next morning.
Sania, Sania, Tamanna, ಏ ತಮನ್ನ, ಇದರ ಮ್ಯಾಲೆ ಹೇಳ್ರಿ, ಟೈಮ್ ಅಕ್ಕ ಶಾಲೆಗೆ ಹೇಳ್ರಿ. ಸಾನಿಯಾ, ಸಾನು. ಈಗ ನೋಡ್ರಿ, ಸಾನಿಯಾಗ ನಿನ್ನೆ ಹೊಸ ರಿಬ್ಬನ್ ತೊಗೊಂಬಂದಿದ್ದೆ ರೀ. ಆಕೆ ಕರೆ ರಿಬ್ಬನ್ ರೀ, ತಮ್ಮನಾನು ನೀಲಿ ರಿಬ್ಬನ್. ಈಗ ಅವನು ಸ್ವಲ್ಪ ತುದಿ ಅದಾವಲ್ಲ ರೀ, ಸ್ವಲ್ಪ ಹಿಂಗೆ ಇಲ್ಲಿ ಸುಟ್ಟು ಬಿಡ್ತೇನೆ ರೀ. ಯಾಕಂದ್ರೆ ಅವು ಇಲ್ಲಾಂದ್ರೆ ಎಳೆ ಎಳೆ ಕಿತ್ಕೊಂತ ಹೋಗ್ಬಿಡ್ತಾವ್ರಿ ಅವು. ಹಿಂಗೆ ಸುಟ್ಟಿಪ್ಪ ಅಂದ್ರೆ ಅವು ಎಳೆ ಕೀಳಂಗಿಲ್ಲ ರೀ ಅವು. ಈ ಥರ ಸ್ವಲ್ಪ ಇಷ್ಟು ಜಳಕ್ಕೆ ಹಿಡಿದು ಬಿಟ್ಟಪ್ಪ ಅಂದ್ರೆ ಗಟ್ಟಿ ಆಗ್ಬಿಡ್ತಾವ್ರಿ ಅಲ್ಲೇ.
ಏನ್ ಮಾಡತ್ತಿ?
ನಾನಿಲ್ಲಿ ಇವೇನದ ಲೋಬಂದಿಗೆ ಹಾಕಕ ಬೆಂಕಿ ಹಾಕೊಳಕತ್ತೀನಿ ನೋಡ್ರಿ.
ಹೌದೇನ? ಹಾಕು ಹಾಕು. ನೋಡ್ರಿ ಫ್ರೆಂಡ್ಸ್, ನಾನಿಲ್ಲ ಶಾಲೆಗೆ ಹೋಗಕ್ಕೆ ರೆಡಿ ಆಗಿನಿ ನೋಡ್ರಿ.
ಇವ ನೋಡ್ರಿ, ಸಾನಿಯಾಗಂತ್ರ ರೆಡಿ ಮಾಡಿದಾರೆ. ಆಕೆ ಸ್ಕೂಲ್ಗೆ ಹೋದ್ಲು ರೀ. ಮತ್ತು ಇವಾಗ ನಾನು ತಮ್ಮನಾಗ ರೆಡಿ ಮಾಡ್ಕೊಂಡು ಮತ್ತು ತಮ್ಮನ ಕರ್ಕೊಂಡು ಸ್ಕೂಲ್ಗೆ ಹೊಂಟೇನಿ ರೀ. ಚಾ ಕುಡ್ದೆಲ್ಲ ತಮ್ಮನ ನೀನು? ಚಲೋ ಆತು ಬಿಡು. ಇವತ್ತು ಕ್ಲೈಮೇಟ್ ಅಂತ ಫುಲ್ ಕೋಲ್ಡ್ ಐತ್ರಿ. ಮಧ್ಯಾಹ್ನ ಹಂಗೆ ಬರ್ಬೋದೇನು ಮಳೆ ಅನಿಸ್ತೈತ್ರಿ. ಒಟ್ಟ ಬಿಸಿಲೇ ಇಲ್ರಿ ಈಗ, ವಾರಾಂತ ವಾರ ಆತು ಒಟ್ಟ ಬಿಸಿಲೇ ಇಲ್ರಿ. ಇದೇ ಥರನೇ ಐತ್ರಿ ಕ್ಲೈಮೇಟ್, ಫುಲ್ ಕೋಲ್ಡ್ ಅಂದ್ರೆ ಕೋಲ್ಡ್ ರೀ. ಈಗ ಚಾ ಇಳಿಸ್ಕೊಂಡು ಇಲ್ಲಿ ಹಾಲು ಅದ ರೀ, ಹಾಲನ್ನು ಬಿಸಿ ಇಡೋಣ್ರಿ. ಬೆಳಗ್ಗೆ ಒಂದು ಪ್ಯಾಕೆಟ್ ತರಿಸಿದ್ದೆ ನಾನು. ಈಗ ಬ್ಯಾಸ್ಗೆ ಕಾಲದಾಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ 3 ಟೈಮ್ ಬಿಸಿ ಮಾಡ್ಬೇಕು ರೀ ಒಂದು ಹಾಲು, ಅಂದ್ರೆ ತಡಿತಾವ್ರಿ, ಇಲ್ಲ ಅಂದ್ರೆ ತಡೆಯಂಗನ ಇಲ್ರಿಪ್ಪ. ಸ್ವಲ್ಪ ಗಾಳಿ ಗೀಳಿಗೆ ಇಟ್ವಿ ಅಂದ್ರೆ ಸ್ವಲ್ಪ ತಡಿತಾವು. ಹಿಂಗೇನಾರ ಕಿಟಕಿ ಅವು ಏನು ಇರಂಗಿಲ್ಲ ನೋಡ್ರಿ ಆ ಮನೆಗೆ, ಅಲ್ಲೇನಾದ್ರೂ ಹಾಲು ಇಟ್ಟಿಪ್ಪ ಅಂದ್ರೆ ಜಲ್ದಿನ ಒಡೆದು ಬಿಡ್ತಾವ್ರಿ ಅವು. ಹಾಗಾಗಿ ಈಗ ಈಗೊಮ್ಮೆ ಬಿಸಿ ಮಾಡ್ತೀನಿ, ರಾತ್ರಿ ಮಕ್ಕೊಳ್ಳೋ ಮುಂದೆ ಒಮ್ಮೆ ಬಿಸಿ ಮಾಡಿಟ್ವಿ ಅಂದ್ರೆ ಚಲೋ ಇರ್ತೈತೆ ರೀ. ಹಿಂಗೆ ನಾನು ಒಂದು ಪ್ಯಾಕೆಟ್ ತರ್ಸಿವಿ ಅಂದ್ರೆ ನಾನು 4 ದಿನ ಮಾಡ್ತೀನಿ ನೋಡ್ರಿ ಒಂದು ಹಾಲು. ಯಾರು ಚಾನ ಕುಡಿಯಂಗಿಲ್ಲ ರೀ. ಬೆಳಗ್ಗೆ ಅಷ್ಟೇ ಹುಡುಗರು ಬಿಸ್ಕೆಟ್ ಇರ್ತಾವಂತೆ ಅಷ್ಟೇ ಚಹಾ ಕುಡಿತಾರೆ ರೀ. ಆಮೇಲೆ ಸಂಜೆ ಟೈಮ್ ಅಂತ ನಾನು ಒಬ್ಬಾಕೆ ಕುಡಿಯೋದು ಚಾನ. ಹಾಗಾಗಿ ಹಾಲು ನಮಗೆ ಭಾಳ ಇದಾಗಿಲ್ಲ ರೀ. ಏನಾದ್ರೂ ರೆಸಿಪಿ ಅಥವಾ ಸ್ವೀಟ್ ಮಾಡಿದ್ರೆ ಅಷ್ಟೇ ಹಾಲು ಯೂಸ್ ಆಗ್ತಾವೆ ಭಾಳ ನಮಗೆ, ಇಲ್ಲಾಂದ್ರೆ ಇಲ್ಲರಿ. ನೋಡ್ರಿಪ್ಪ, ಚಾ ಅಂತ ಹಾಕೊಂಡ್ಯಾರ. ಈಗ ಚಾ ಕುಡಿಯಂಬರ್ರಿ. ನೋಡ್ರಿ, ಮಲೈ ಚಾ ರೀ. ಇಲ್ಲಿ ಅಮ್ಮಾರ ಹಾಲು ಕೊಡ್ತಾರಲ್ರಿ, ಎಮ್ಮೆ ಹಾಲು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ ರೀ ಅವು. ಕಾಸ್ಬಿ ಸ್ವಲ್ಪ ಹೊತ್ತು ನೋಡಿದ್ವು ಅಂದ್ರೆ ಎಷ್ಟು ದಪ್ಪ ಮಲೈ ಬಂದಿರ್ತದೆ ಅಂದ್ರೆ ಭಾಳ ದಪ್ಪ ಬಂದಿರ್ತೈತೆ ರೀ. ಅದು ಮಲೈ ಯಾರು ಕುಡಿಯಂಗಿಲ್ಲ ರೀ ನಮ್ಮ ಮನ್ಯಾಗ, ನನಗೆ ರೀ ಅದು ಮಲೈ. ಈಗ ನೋಡ್ರಿ, ಕಾಸಿಟ್ಟಿದ್ದೆ ನಾನು, ಮಲೈ ಇಷ್ಟು ಬಂದೈತೆ ರೀ. ಅಂಗಡಿಯನ ಹಾಲಿಗೆ ಹಿಂಗೆ ಬರೋದೇ ಇಲ್ರಿ. ನೀರು ಹಾಕಲಿಲ್ಲ ಅಂದ್ರೆ ಬರ್ತೈತೆ ರೀ, ಆದ್ರೆ ಟೇಸ್ಟ್ ಇರಂಗಿಲ್ಲ ರೀ ಅದ್ರ. ಇದರಷ್ಟು ಭಾಳ ಟೇಸ್ಟ್ ಇರ್ತೈತೆ ರೀ ಇದು.
ಇವಾಗ ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದು ನೋಡ್ರಿ. ಹೋಗೋ ಮುಂದೆ ಬೇಳೆ ಹಾಕಿ ಹೋಗಿದ್ದೆ ರೀ ಕುದಿಯಾಕ. ಕುದಿಲ್ ನಾವು ಬರೋ ಮಟ್ಟ ಅಂದ್ರೆ ಹಣ್ಣು ಕುದ್ದಿರ್ತಾವೆ ಅಂತಂದು ಹೇಳಿ ಇವು ಕುದ್ದು ಬಿಟ್ಟವ್ರಿ. ಈಗ ನಿನ್ನೆ ಸಂತೆ ಒಳಗೆ ಪಾಲಕ್ ಸೊಪ್ಪು ಅದನ್ನೆಲ್ಲ ತೊಗೊಂಬಂದಿದ್ದೆ, ಹಾಕಿ ಸಾರಿಗೆ ಇಟ್ಬಿಡ್ತೇನೆ ರೀ. ಈಗ ನೋಡಿರಿ ಫ್ರೆಂಡ್ಸ, ಅವಲಕ್ಕಿ ಪಲ್ಯ ಅಂತ ರೆಡಿ ಆತ್ರಿ. ಈಗ ನಮ್ಮ ಮನೆಯವರು ಅದೆಲ್ಲ ಮಕ ತೊಕೊಲ್ರಿ, ಆಮೇಲೆ ಕಲಿಸ್ತೇನೆ ರೀ. ಯಾಕಂದ್ರೆ ಫಸ್ಟೇ ಕಲಸಿಟ್ಬಿಟ್ಟು ಅಂದ್ರೆ ಆರಿದಂದ್ರೆ ಚಲೋ ಆಗಂಗಿಲ್ಲ ರೀ ಅವಲಕ್ಕಿ. ಹಾಗಾಗಿ ಅದಕ್ಕೆ ಇದನ್ನು ಫಸ್ಟ್ ರೆಡಿ ಮಾಡಿ ಇಟ್ಟೀನಿ ರೀ ಪಲ್ಯ. ಅವ್ರು ಬಂದಮೇಲೆ ಬಿಸಿ ಮಾಡಿ ಆಮೇಲೆ ಕಲಿಸ್ಕೊಡ್ತೇನೆ ರೀ. ನೋಡಿರಿ, ನಾನು ಸಾರು ಮಾಡಕತ್ತಿದ್ದೆ ರೀ. ಸಾರು ಮಾಡೋದು ಬಿಟ್ಟು ಇವಾಗ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ದವಾಖಾನಿಗೆ ಬಂದೆ ರೀ. ದವಾಖಾನೆ ಒಳಗೆ ಗದ್ಲಿಲ್ಲ ಅಂತಂದು ಹೇಳಿ ಗೊತ್ತಾತ್ರಿ. ಹಾಗಾಗಿ ನಮ್ಮ ಮನೆಯವ್ರ ಗುಳಿಗೆ ಖಾಲಿ ಆಗಿದ್ದು ರೀ. ಖಾಲಿ ಆದ್ಮೇಲೆ ಮತ್ತೆ ಬರ್ರಿ ಬೇರೆ ಬರೆದು ಕೊಡ್ತೀವಿ ಅಂತಂದು ಹೇಳಿದ್ರಿ. ಹಾಗಾಗಿ ಈಗ ದವಾಖಾನಿಗೆ ಬಂದಿದ್ದೆ ನಾನು, ತೋರಿಸಿದೆ ರೀ. ಬೇರೆ ಗುಳಿಗೆ ಬರೆದು ಕೊಟ್ರೆ ತೊಗೊಂಡು ಹೋಗೋಣ ಇವಾಗ. ನಮ್ಮ ಪಾಳ್ಯದಾಗನ ನಾನು ಪಾಳೆ ಹಚ್ಚಿದ್ನಲ್ಲ ರೀ, ನಮ್ಮ ಚಾಚಿ ಮತ್ತು ಸಾನ ಬಂದಿದ್ರೆ ಅವ್ರಿಗೂ ನೆಗಡಿ ಆಗ್ಬಿಟ್ಟತ್ರಿ. ಈಗ ಎಲ್ಲರೂ ತೋರ್ಸ್ಕೊಂಡು ಹೊಂಟೀವಿ ನೋಡ್ರಿ ನಾವು. ಈಗ ನೋಡ್ರಿ, ನಾವು ಮನೆಗೆ ಬಂದಿವಿ ರೀ. ಮನೆಗೆ ಬಂದಾದ್ಮೇಲೆ ಸಾರು ಒಗ್ಗರಣೆ ಕೊಟ್ಟೆ ರೀ. ಮತ್ತು ಅದರಿಂದ ಸ್ವಲ್ಪ ಅನ್ನ ಮಾಡಿದೆ, ಆಮೇಲೆ ಮೂಲಂಗಿ ಪಲ್ಯ ಮಾಡಿದೆ. ಇಲ್ಲಿ ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟಿದ್ದೆ ಅವ್ರು, ಯಾಕಂದ್ರೆ ಮಧ್ಯಾಹ್ನ ಗುಳಿಗೆ ತೊಗೊಳಕ್ಕೆ ಹೇಳ್ಯಾರ ರೀ. ಹಾಗಾಗಿ ಊಟ ಮಾಡಿ ಗುಳಿಗೆ ತೊಗೋರಿ. ರೀ ಊಟ ಮಾಡಿರಿ, ಅವ್ನು ಗುಳಿಗೆ ತೊಗೋರಿ.
ಹಾಂ. ಹ್ಞೂ.
ಗುಳಿಗೆ ತೊಗೊಂಡು ನೆಕ್ಸ್ಟ್
ನೆಕ್ಸ್ಟ್ ಏನು ಕಾರ್ಟೂನ್ ಮಾಡೋದು?
ಕಾರ್ಟೂನ್ ವಿಡಿಯೋ ಮಾಡೋದು. ಕಾರ್ಟೂನ್ ವಿಡಿಯೋ ಮಾಡಿದ ಮೇಲೆ ಮತ್ತು ನಮ್ದು ಇನ್ನೂ ಕೆಲಸ ಐತ್ರಿ, ಹೌದಿಲ್ಲ ರೀ?
ಹ್ಞೂ.
ಇವಾಗ ನೋಡ್ರಪ್ಪ, ನಾವು ದವಾಖಾನೆಗೆ ಹೋಗಿ ಬಂದು ಊಟ ಮಾಡಿ ಗುಳಿಗೆ ತೊಗೊಂಡು ಕಾರ್ಟೂನ್ ವಿಡಿಯೋ ಮಾಡ್ಬೇಕಂತೇಳಿ ಮಾಡಿದ್ವಿ ರೀ. ಅಷ್ಟ್ರೊಳಗಂದ್ರೆ ಅಮ್ಮ ಮತ್ತು ನಸ್ರಿನ್ ಅದು ಫೋನ್ ಹಚ್ಚಿದ್ರಿ. ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ಜೈರಾರ ಮಾವರ ಅದಾರಲ್ರಿ ಸುಳದೊಳಗೆ, ಅವ್ರದ್ದು ಇಂತಕಾಲ ಆಗೈತಂತ್ರಿ. ಸೊ ಹಾಗಾಗಿ ಕೇಳಿ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ. ಈಗ 5 ಗಂಟೆಗೇನ ಮಣ್ಣು ಇಟ್ಟಾರಂತ್ರಿ. ಹಾಗಾಗಿ ಅಮ್ಮ ಗಾಡಿ ಅದನ್ನ ಮಾಡ್ಯಾರ, ಎಲ್ಲಾರು ಕೂಡಿ ಹೋಗೋಣ್ರಿ ಅಂತಂದು ಹೇಳಿ. ಹಾಗಾಗಿ ಈಗ ನಮ್ಮ ಮನೆಯವರು ನಾನು ಈಗ ಹೊಂಟೀವಿ ನೋಡ್ರಿಪ್ಪ. ಹುಡುಗರು ಶಾಲೆಂತ್ರ ಬರ್ತಾವ್ರಿ, ಇಲ್ಲ ಅಮ್ಮ ಕಡೆ ಚಾವಿ ಹಾಕಿ ಕೊಟ್ಟು ಹೋಗ್ತೀನಿ ರೀ, ಹಿಂಗೆ ಹೋಗ್ಯಾರ ಅಂತಂದು ಹೇಳಮ್ಮ ಅಂತಂದು ಹೇಳಿ ಸಾನಿಯಾ ತಮ್ಮ ನಾನು ಕರ್ಕೊಂಡು ಕುಂದಿರ್ತಾಳ್ರಿ. ಇಲ್ಲತ್ತಂದ್ರೆ ಅವ್ರ ಪುಪ್ಪವ್ರ ಮನೆಗೆ ಹೋಗಂತನಾದ್ರೂ ಹೇಳ್ತೀವಿ ರೀ. ಹೋಗಿ ಬರ್ತೀರಿ, ಹೋಗ್ರನ್ರಿ, ಹೋಗ್ರನ್ರಿಪ್ಪ.
ನಡಿ ಹೋಗೋಣ. ಹ್ಞೂ.
ಕೇಳಿ ಭಾಳ ಬೇಜಾರಾತ್ರಿಪ್ಪ. ಮೊನ್ನೆ ಪಾಪ ಮದ್ವೆಗೆ ಬಂದಾಗ ಎಲ್ಲರ ಜೋಡಿ ಎಷ್ಟು ಚಂದ ನಕ್ಕೊಂತ ಮಾತಾಡಿ ಒಂದಿನ ವಸ್ತಿ ಇದ್ದು ಅಷ್ಟು ಚಂದ ಹೋದವರು ಸಡನ್ಲಿ ಏನಾತೇನೋ ಪಾಪ, ಭಾಳ ಅಂದ್ರೆ ಭಾಳ ಬೇಜಾರಾಗತೈತ್ರಿ. ಹೋಗೋಣ್ರಿಪ್ಪ ಈಗ. ಇಲ್ಲೇ ಕಾಲೇಜ್ ಮುಂದೆ ಬಂದು ವ್ಯಾನ್ ನಿಂತತ್ರಿ. ಅಮ್ಮ ಇಲ್ಲೇ ಬಾ ಅಂತಂದು ಹೇಳಿದಾರೆ. ಆಲ್ರೆಡಿ ಇಲ್ಲೆಲ್ಲರೂ ಬಂದು ಹತ್ಕೊಂಡು ಕುತ್ಕೊಂಡಾರ್ರಿ ಈಗ ಗಾಡಿ ಒಳಗೆ. ನಾವು ಹೋಗೋಣ್ರಿ ಈಗ.